ತೆಗೆದ್ರೆ ಎಲ್ಲ ಬೂದಿನೇ ಆಗುತ್ತೆ.
ಹೌದಾ?
ಪ್ಲಾಸ್ಟಿಕ್ ಏನಾದರೂ ಟೈಪ್ ಬಂತಂದ್ರೆ ನಮ್ಮ ಸೀರೆ ದುಡ್ಡು ವಾಪಸ್ ಕೊಡ್ತೀನಿ, ಸೀರೆ ನಿಮ್ಮ ಹತ್ರ ಇರಲಿ, ಅಷ್ಟು guarantee.
ಓ, thank you thank you. ನಿಮ್ಮ
ನಿಮಗೆ ವಿಡಿಯೋ ನೋಡ್ತಿದ್ದಾಗೆ ಗೊತ್ತಾಗ್ತಿರ್ಬೋದು ಯಾವುದೋ ಇದು ಸ್ಯಾರಿ ಸ್ಯಾರಿ ವಿಡಿಯೋ ಅಂತ ಅನಿಸ್ತಾ ಇರ್ಬೋದು. ಆದರೆ ಅಲ್ಲಿ ಏನು ಸ್ಪೆಷಲು ಅಂದರೆ ಇಳಕಲ್ ಸ್ಯಾರಿ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ಫೇಮಸ್ ಆಗಿರತಕ್ಕಂಥ ಇಳಕಲ್ ಬಂದುಬಿಟ್ಟು ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಖಾದಿ ಸಂಭ್ರಮದಲ್ಲಿ ಬಂದಿದ್ದರು. ಸೊ ಅವರು ಕೂಡ ಸ್ಟಾಲ್ ಹಾಕಿದ್ರು. ಕ್ವಾಲಿಟಿ ವೈಸು, ಡಿಸೈನ್ ವೈಸು ಎಲ್ಲ ರೀತಿಯಲ್ಲೂ ಗುಡ್ ಅಂತಲೇ ಹೇಳ್ಬೋದು. ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಆದರೆ ಇಳಕಲ್ ಸ್ಯಾರಿಗಳನ್ನು ನೋಡಿದ ಮೇಲಂತೂ ಮನಸ್ಸು ಮುಂದಕ್ಕೆ ಹೋಗೋದಕ್ಕೆ ಬಿಡಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಕೂಡ ಸೂಪರ್ ಅಂತಲೇ ಹೇಳ್ಬೋದು. ಸಿಕ್ಸ್ ಫಿಫ್ಟಿಯಿಂದ ಹಿಡಿದು ಟ್ವೆಂಟಿ ತೌಸಂಡ್ವರೆಗೂ ಕೂಡ ಇಳಕಲ್ ಸ್ಯಾರೀಸ್ ಎಲ್ಲ ಬಂದಿತ್ತು ಇಲ್ಲಿ. ಅವ್ರನ್ನ ನೋಡೋಣ ಅಂತ ಹೇಳಿ ಮಾತಾಡಿಸಿದಾಗ ಅವರು ಹೇಳ್ತಕ್ಕಂಥ ಇನ್ಫಾರ್ಮೇಷನ್ ನಂಗೆ ತುಂಬ ಇಷ್ಟ ಆಗಿ ವಿಡಿಯೋ ಮಾಡಿದೆ. ಜೊತೆಗೆ ಬಂದಂತಹ ಫ್ರೆಂಡ್ಸು ಮತ್ತು ನನ್ನ ಸಿಸ್ಟರು ಒಂದೊಂದು ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದರು. ಮನೆಗೆ ಬಂದುಬಿಟ್ಟು ಅದರ ಕ್ವಾಲಿಟಿ ಮತ್ತು ಸಾಫ್ಟ್ನೆಸ್ ನೋಡಿಬಿಟ್ಟು ನೆಕ್ಸ್ಟ್ ಡೇ ಹೋಗಿ ಮತ್ತೊಂದೊಂದು ಸ್ಯಾರಿಗಳನ್ನ ತೊಗೊಂಬಂದ್ವಿ, ಮತ್ತೆ ಇಳಕಲಿಗೆ ಹೋಗೋಕ್ಕಾಗಲ್ಲ ಅಂತಲೂ ಕೂಡ ಹೇಳಿದರು. ಈ ವಿಡಿಯೋನ ಶೇರ್ ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ತುಂಬ ಮಹಿಳೆಯರಿಗೆ ಇಳಕಲ್ ಸ್ಯಾರೀಸ್ ಅಂದರೆ ಇಷ್ಟ ಇರುತ್ತೆ. ಸೊ ಅದು ಅವರವರ ವೈಯಕ್ತಿಕ ಅಂದರೆ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಈಗ ಇನ್ಕ್ಲೂಡಿಂಗ್ ಮೀ, ನನ್ನನ್ನು ಸೇರಿಸ್ಬಿಟ್ಟು ಇಳಕಲ್ ಸ್ಯಾರಿ ತುಂಬ ಇಷ್ಟ ನನಗೂ ಕೂಡ. ಸೊ ಹಾಗಾಗಿ ಯಾರಿಗೆಲ್ಲ ಇಷ್ಟ ಇದೆ, ಆಮೇಲೆ ಎಲ್ಲಿ ಕ್ವಾಲಿಟಿ ವೈಸ್ ಸಿಗುತ್ತೆ ಅನ್ನೋದು ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ನೋಡಿ. ಇದರಲ್ಲಿ ಲೊಕೇಟ್ ಆಗಿರ್ತಕ್ಕಂಥ ಪ್ಲೇಸ್ ಕೂಡ ಹಾಕಿದ್ದೀನಿ, ಹಾಗೆ ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ. ನೀವು ಕಾಂಟ್ಯಾಕ್ಟ್ ಬೇಕಾದರೂ ಮಾಡ್ಬೋದು. ಅವರು ಹೇಳಿದರು ಸೊ ಆನ್ಲೈನ್ ಡೆಲಿವರಿ ಇದೆ ಅಂತ ಅಂದಾಗ ಅವ್ರದ್ದೇ ಆದಂತಹ ಒಪಿನಿಯನ್ನ ಓಪನ್ ಅಪ್ ಆಗಿ ಹೇಳಿದರು. ಏನಕ್ಕೆ ಅಂದರೆ, ನೋಡಿ ಮೇಡಮ್, ಇಲ್ಲಿ ನೇರವಾಗಿ ಕಲರ್ಸ್ ಈ ಥರ ಇದ್ದರೆ ಸೊ ಫೋಟೋದಲ್ಲಿ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇರುತ್ತೆ, ಹಾಗಾಗಿ ನಾವು ಕಳಿಸ್ಕೊಡ್ತೇವೆ. ಆದರೆ ಕಲರ್ ಡಿಫ್ರೆನ್ಸ್ ಬಂದಾಗ ನೀವು ಸ್ವಲ್ಪ ತಗೊಳ್ಳೋ ಅಂಥವ್ರು ಅಸಮಾಧಾನ ಮಾಡ್ಕೋಬೋದು ಅಂತಲೂ ಕೂಡ ಹೇಳಿದರು. ಪಾಪ ಗುಡ್ ಅನ್ನಿಸ್ತು ಅವ್ರ ಒಪಿನಿಯನ್ನು, ನಿಜ ಅಲ್ವಾ? ಸೊ ನಾವು ನೇರವಾಗಿ ನೋಡಿದಾಗ ಒಂದು ಕಲರ್ ಇರುತ್ತೆ, ಫೋಟೋದಲ್ಲಿ ಇನ್ನೊಂದು ಕಲರ್ ಬರುತ್ತೆ. ಹಾಗಾಗಿ ಅವ್ರು ಹೇಳಿದ್ದು ಸತ್ಯ ಅಂತಲೂ ಕೂಡ ಅನ್ನಿಸ್ತು. ಹಾಗಿದ್ರೆ ಬನ್ನಿ ಅವರ ಬಾಯಿಂದನೇ ಕೇಳೋಣ, ಎಲ್ಲಿಂದ ಈ ಶಾಪು ಲೊಕೇಟ್ ಆಗಿರೋದು, ಯಾವ ಥರ ಅಂತ ಹೇಳಿ ವಿಚಾರಿಸೋಣ ಬನ್ನಿ.
ಸ್ಯಾರಿ ಇದು ಎಲ್ಲಿ ಪ್ರಾಡಕ್ಟು ಮೇನಾಗಿ?
ಮ್ಯಾಮ್ ಇಳಕಲ್ ಸೀರೆ ರೀ, ಓಲ್ಡ್ ಫೇಮಸ್ ಹ್ಯಾಂಡ್ಲೂಮ್ ಸೀರೆ.
ಇಳಕಲ್ ಸ್ಯಾರಿ. ಈಗ ಕೆಲವರು ಫೇಕಾಗಿ ಹಾಗೆ ಹೀಗೆ ಮಾಡ್ತಿರ್ತಾರೆ. ಸೊ ನಿಮ್ಮದು ಕ್ವಾಲಿಟಿ ವೈಸ್ ಹೆಂಗೆ ಬರುತ್ತೆ?
ಮ್ಯಾಮ್ ನಮ್ಮ ಹತ್ರ ಆರುನೂರ ಐವತ್ತು ರೂಪಾಯಿಂದ ಎರಡು ಹನ್ನೆರಡುವರೆ ಸಾವಿರ ತನಕ ಇಪ್ಪತ್ತು ಸಾವಿರ ತನಕ ಸೀರೆ ಸಿಗುತ್ತೆ ರೀ. ಸೊ ನೀವು ಯಾವ ಥರ ಬೇಕಂತೀರ ಆ ಥರ ಸೀರೆ ಸಿಗುತ್ತೆ ರೀ.
ಓಕೆ ಓಕೆ. ಹಾಂ, ಅಂದರೆ ಹಾಂ
ಸೊ ನೋಡೋಕ್ಕೆ ಸೇಮ್ ಇರುತ್ತೆ ರೀ, ನಿಮಗೆ ತೌಸಂಡ್ ರುಪೀಸು ಸಿಗುತ್ತೆ, ಅದೇ ಸೇಮ್ ಪ್ಯಾಟರ್ನ್ ಎರಡು ಸಾವಿರದ್ದು ಸಿಗುತ್ತೆ, ಸೇಮ್ ಹನ್ನೆರಡುವರೆ ಸಾವಿರ, ಕ್ವಾಲಿಟಿ ಮೇಲೆ ಬೇರೆ ಬೇರೆ ಬರುತ್ತೆ ರೀ.
ಹಾಂ ಹ್ಞೂ ಹ್ಞೂ ಹಾಂ, ರೇಟ್ ವೈಸು ಕ್ವಾಲಿಟಿ ವೈಸು ಬೇರೆ ಬೇರೆ ಸ್ಯಾರೀಸು.
ಹೌದು ರೀ, ಅದೇ
ಹೇಗೆ ನೀವೇ ನೇಯಿಸ್ತೀರಾ ಅಥವಾ ಹೇಗೆ
ಹೌದು ಮ್ಯಾಮ್, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇದೆ ರೀ. ನೀವು ಯಾವ ಥರ ಬೇಕೋ ಆ ಥರ. ಅಂದರೆ ನಾವು ನೂಲು, ಹಾಂ ರೀ, ನೂಲು ತೊಗೊಂಬರ್ತೀವಿ ರೀ.
ಮಾಡಿಸ್ತೀರಿ? ಹಾಂ,
ಆಮೇಲೆ ನಮ್ಗೆ ಯಾವ ಥರ ಬೇಕೋ ಆ ಥರ ವರ್ಕರ್ಸ್ ಇರ್ತಾರೆ, ವರ್ಕರ್ ಕಡೆಯಿಂದ ಸೀರೆ ರೆಡಿ ಮಾಡಿಸ್ತೀವಿ.
ಹೌದಾ?
ಓಕೆ, ನೀವೇ ತಗೊಂಡ್ಬಿಟ್ಟು ಮಗ್ಗಕ್ಕೆ ಕಳಿಸಿ ನೇಯಿಸ್ತೀರ ಅಂತ ಹೇಳಿದ್ರಲ್ವಾ?
ಹಾಂ,
ಹೇಗೆ ಅಂದರೆ ನೀವು ನಿಂತ್ಬಿಟ್ಟು?
ವರ್ಕರ್ ಎಲ್ಲ ನಮ್ಮವರೇ ಇರ್ತಾರೆ.
ಹಾಂ,
ನಮ್ಗೆ ಯಾವ ಥರ ಬೇಕೋ ಅದನ್ನೇ ಮಾಡ್ತಾರೆ. ಅದರಲ್ಲಿ ಅವರೇನು ಮೋಸ ಗೀಸ ಏನೂ ಮಾಡೋದಿಲ್ಲ.
ಹೌದಾ?
ಹಾಂ, ನಂಬೋದು.
ಹಾಗಾಗಿ ನೀವು ನಂಬೋದು, ಬಿಲೀವ್ ಮಾಡ್ಬೋದು. ಓಕೆ ಓಕೆ ನೀವು ಆನ್ಲೈನ್ ಡೆಲಿವರಿ ಏನಾದರೂ ಇದೆಯಾ?
ಆನ್ಲೈನ್ ಡೆಲಿವರಿ ಕಳಿಸ್ಕೊಡ್ತೀವಿ ರೀ. ನೀವು ಫೋನ್ ಮಾಡಿ ಇದನ್ನು ಮಾಡಿದರೆ ವಾಟ್ಸಪ್ಪಲ್ಲಿ ಕಳಿಸ್ತೀವಿ ರೀ.
ಓಕೆ.
ಕಲರ್ ಸ್ವಲ್ಪ ವೇರಿಯೇಷನ್ ಆಗ್ತೈತೆ ರೀ ಫೋಟೋ ತೆಗೆದಲ್ಲಿ.
ಹಾಂ ಹಾಂ ಹಾಂ
ಸೊ ಆ ಥರ ನಿಮ್ಮ ಮತ್ತು ಆಮೇಲೆ ನಮ್ಮ ಕ್ವಾಲಿಟಿ ಇಷ್ಟ ಇಲ್ಲ, ಆ ಥರ ಇದೆ, ಆ ಥರ ಏನಿಲ್ಲ ರೀ. ಯಾಕಂದರೆ ಕ್ವಾಲಿಟಿ ಮೇಲೆ ಬೇರೆ ಬೇರೆ ಇರುತ್ತೆ ರೀ.
ಹ್ಞೂ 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 ಹ್ಞೂ
ನೋಡೋಕೆ ಸೇಮ್ ಇರುತ್ತೆ. ಸೊ ಕ್ವಾಲಿಟಿ ಮೇಲೆ ಡಿಫ್ರೆನ್ಸ್ ಆಗ್ತೈತೆ ರೀ.
ಓಕೆ ಓಕೆ ಹ್ಞೂ ಸ್ಟಾರ್ಟಿಂಗ್ ಪ್ರೈಸು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಸಿಕ್ಸ್ ಫಿಫ್ಟಿಯಿಂದ ಕಾಟನಿಂದ.
ಹಾಂ ಹಾಂ
ಸೊ ಇದ್ರ ಕಾಸ್ಟ್ ಏನು ಮತ್ತು ಇದ್ರ ಕಾಸ್ಟ್ ಏನು?
ಮೇಡಮ್, ಇದು ಎರಡು ಸಾವಿರ ಆಗುತ್ತೆ.
ಹಾಂ,
ಇದು ಮೂರು ಸಾವಿರ ಆಗುತ್ತೆ.
ಓಕೆ.
ಇದು ಹನ್ನೆರಡುವರೆ ಸಾವಿರ ಆಗುತ್ತೆ.
ಹಾಂ, ಏನು ಡಿಫ್ರೆನ್ಸು?
ಕ್ವಾಲಿಟಿ ಮ್ಯಾಮ್, ಇದರಲ್ಲಿ ಸಿಲ್ಕ್ ಕಾಟನ್ ಮಿಕ್ಸ್ ಬರುತ್ತೆ. ಸೆರಗ್ ಫುಲ್ ರೇಷ್ಮೆ ಬರುತ್ತೆ ರೀ.
ಓಕೆ ಓಕೆ.
ಇದು ಸಿಲ್ಕ್ ಕಾಟನ್ ಅಷ್ಟೇ ಇರುತ್ತೆ.
ಹಾಂ
ಇದು ಫುಲ್ ಎಲ್ಲ ರೇಷ್ಮೆ ಇರುತ್ತೆ. ಹುಳದ ರೇಷ್ಮೆ ಏನು ಬರುತ್ತಲ್ಲ, ಹಂಡ್ರೆಡ್ ಪರ್ಸೆಂಟ್ ರೇಷ್ಮೆ ಇರುತ್ತೆ.
ಹಾಂ ಹಾಂ
ಇದು ಒನ್ ಪರ್ಸೆಂಟ್ ಮಿಕ್ಸ್ ಇದ್ದರೂ ನಿಮ್ಮ ದುಡ್ಡು ವಾಪಸ್ ಕೊಡ್ತೀನಿ, ಅಷ್ಟು ಗ್ಯಾರಂಟಿ.
ಹೌದಾ?
ಹಾಂ, hundred percent mix, one ಪರ್ಸೆಂಟು ಮಿಕ್ಸ್ ಇರಲ್ಲ.
okay okay ನೀವು ನೀವು ನೇಯಿಸ್ಬೇಕಾದ್ರೆ ಕ್ವಾಲಿಟಿ ಚೆಕ್ ಮಾಡಿಬಿಟ್ಟೆ ನೇಯಿಸ್ತೀರಾ?
ಹಾಂ ಹೌದು, ನೀವು ಯಾವುದೋ ಒಂದು ರೇಷ್ಮೆ ಇರಲಿ ರೀ, ಈಗೆಲ್ಲ ಸಿಲ್ಕ್ ಕಾರ್ಡು ಆ ಕಾರ್ಡು ಈ ಕಾರ್ಡು ಅಂತ ಎಲ್ಲ ಬಂದಿದ್ದಾರೆ. ನಿಮ್ಗೆ ರೇಷ್ಮೆ ಅಂತ ಐಡೆಂಟಿಫೈ ಮಾಡ್ಬೇಕಂದ್ರೆ ಇದರಲ್ಲಿ ಒಂದು ನೂಲು ತೊಗೋರಿ, ಸುಡ್ರಿ ನೀವು ರೀ ಗಡ್ಡಿಪಟ್ಟಣದಿಂದ.
ಹಾಂ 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 ಹಾಂ
ಸುಟ್ಟರೆ ಬೂದಿ ಆಗುತ್ತೆ. ಯಾವುದೇ ರೇಷ್ಮೆ ಇರಲಿ ಸುಟ್ಟರೆ ಬೂದಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಿಕ್ಸ್ ಇತ್ತಂದರೆ ಅದು ಪ್ಲಾಸ್ಟಿಕ್ ಥರ ಬರುತ್ತೆ.
ಹೌದಾ?
ಸೊ ನಮ್ಮ ಸೀರೆಯಲ್ಲಿ ಯಾವ್ದು ಬೇಕಾದ್ರೆ ಎಲ್ಲಿ ಬೇಕಾದ್ರಲ್ಲಿ ತೆಗೀಲಿ, ಒಂದು ತೆಗೆದ್ರೆ ಎಲ್ಲ ಬೂದಿನೇ ಆಗುತ್ತೆ.
ಹೌದಾ?
ಪ್ಲಾಸ್ಟಿಕ್ ಏನಾದರೂ ಟೈಪ್ ಬಂತಂದ್ರೆ ನಮ್ಮ ಸೀರೆ ದುಡ್ಡು ವಾಪಸ್ ಕೊಡ್ತೀನಿ, ಸೀರೆ ನಿಮ್ಮ ಹತ್ರ ಇರಲಿ, ಅಷ್ಟು guarantee.
ಓ, thank you thank you. ನಿಮ್ಮ ನೇಮ್ ಏನು?
ನನ್ನ ಹೆಸರು ಹರ್ಷ ಅಂತ ಮ್ಯಾಮ್.
ಓಕೆ, ಶಾಪು ಮೇನ್ ಬಂದುಬಿಟ್ಟು ಮೇನ್ ಬ್ರಾ ಇಳಕಲ್ಲಲ್ಲಿ.
ನಮ್ದು ಇಳಕಲ್ಲು ಮ್ಯಾಮ್. ಹಾಂ, ಅಲ್ಲಿ ಬಾಹುಬಲಿ cloth ಸೆಂಟರ್ ಅಂತ ಇದೆ.
ಅಲ್ಲಿ ಶಾಪ್ ನೇಮ್ ಏನಿದೆ?
ಓ Bahubali cloth centre ಅಂತ.
ಯಾವುದು? Bahubali cloth centre. Okay okay, thank you.
Okay
ಉತ್ಪಾದಕರು ಹೇಳಿದಂಥ ಮಾಹಿತಿ ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಬಿಲೀವ್ನೆಸ್ ಅಂತ ಕೂಡ ಅನ್ನಿಸ್ತು. ಯಾಕೆಂದರೆ ಸ್ಯಾರಿಗಳನ್ನ ನಾವು ನೇರವಾಗಿ ನೋಡಿ ಅವನ್ನ ಫೀಲ್ ಮಾಡಿದಾಗ ಕ್ವಾಲಿಟಿ ವೈಸ್ ಗುಡ್ ಅಂತಲೇ ಅನ್ನಿಸ್ತು. ಅಷ್ಟು ಚೆನ್ನಾಗಿದ್ದು ಕ್ವಾಲಿಟಿ, ಹಾಗೆ ಕಾಂಬಿನೇಷನ್ ಕೂಡ ಸೂಪರ್ ಅಂತ ಹೇಳ್ಬೋದು. ಮುಸ್ಕು ಮತ್ತು ಬಾರ್ಡ್ರಿಂದನೇ ಫೇಮಸ್ ಆಗಿದೆ ಅಲ್ವಾ? ಸೊ ಮುಸ್ಕು ಅಂದರೆ ಸೆರಗು, ಅದು ಅಲ್ಲಿ ಬರ್ತಕ್ಕಂಥ ಪ್ಯಾಟ್ರನ್ನು ಸೊ ಇನ್ನೆಲ್ಲೂ ಕೂಡ ಸಿಗಲ್ಲ. ಅದೇ ಈ ಇಳಕಲ್ನ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಈಗ ಕಾಟನ್ ಮಿಕ್ಸು ಪ್ಯೂರು ಅಂತ ಎಲ್ಲ ಹೇಳಿದ್ರಲ್ವ, ಸೊ ಹೇಳ್ರಿ ಕ್ವಾಲಿಟಿ ವೈಸ್ ಹೇಳಿ.
ಹಾಂ, ಇದು ಪ್ಯೂರ್ ರೇಷ್ಮೆ ಇರುತ್ತೆ. ಇದರಲ್ಲಿ ಒಂದು ಪರ್ಸೆಂಟು ಮಿಕ್ಸ್ ಇರಲ್ಲ ರೀ. ಹಂಡ್ರೆಡ್ ಪರ್ಸೆಂಟ್ ರೇಷ್ಮೆ ಇರುತ್ತೆ.
ಓಕೆ ಓಕೆ.
ಇದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಇರುತ್ತೆ, ಬಟ್ ರೇಷ್ಮೆ ಅಂತ ಹೇಳ್ಬೋದು.
ಹಾಂ,
ನಾವು ಹಂಡ್ರೆಡ್ ಪರ್ಸೆಂಟ್ ಅಂತ ಗ್ಯಾರಂಟಿ ಕೊಡಲ್ಲ.
ಓಕೆ.
ಸೊ ಸ್ವಲ್ಪ ಮಿಕ್ಸ್ ಇರುತ್ತೆ, ಇರೋದು ಹೇಳ್ಕೊಡ್ತೀವಿ.
ಹಾಂ,
ನಮಗೇನು ಇದೇನಿಲ್ಲ, ನಿಮ್ಗೆ ಏನು ಕ್ವಾಲಿಟಿ ಬೇಕಾಗಿರುತ್ತೆ ಅದು ಕೊಡ್ತೀವಿ.
ಓಕೆ ಓಕೆ
ಈಗ ಕೆಲವೊಬ್ಬರು ರೇಷ್ಮೆನೇ ಬೇಕು, ನಂಗೆ ಕಮ್ಮಿ ರೇಂಜಲ್ಲಿ ಬೇಕು ಅಂತ ಕೇಳ್ತಿರ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಸೊ ಅವ್ರಿಗೆ ನೋಡೋಕ್ಕೆ ರೇಷ್ಮೆನೇ ಇರುತ್ತೆ, ಒಂದು ಸ್ವಲ್ಪ ಮಿಕ್ಸ್ ಇರುತ್ತೆ. ಸೊ ಇರೋದು ಹೇಳ್ಕೊಡ್ತೀವಿ. ಆಮೇಲೆ ಇದು ಅರವತ್ತು ಪರ್ಸೆಂಟ್ ರೇಷ್ಮೆ ಇರುತ್ತೆ, ನಲ್ವತ್ತು ಪರ್ಸೆಂಟ್ ಕಾಟನ್ ಇರುತ್ತೆ.
ಹ್ಞೂ ಹ್ಞೂ
ಸರಿಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ರೇಷ್ಮೆ ಬರುತ್ತೆ.
ಹ್ಞೂ ಹ್ಞೂ
ಬಾಡಿಯಲ್ಲಿ ಒಂದು ರೇಷ್ಮೆ ಮತ್ತು ಒಂದು ಕಾಟನ್ ಮಿಕ್ಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ ರೀ.
ಇಳಕಲ್ ಸ್ಯಾರಿಯಲ್ಲಿ ತುಂಬ ವೆರೈಟೀಸ್ ಇರುತ್ತೆ ಅಂತ ಹೇಳಿದ್ನಲ್ವ, ಹಾಗೆ ಶಾಪ್ಸ್ ಕೂಡ ಇಳಕಲಲ್ಲಿ ತುಂಬ ಇದ್ದಾವೆ ಅಂತ ಹೇಳಿದರು. ಬಟ್ ನಾವು ಹೋಗಿಲ್ಲ ನೇರವಾಗಿ. ಇಲ್ಲಿ ಬಂದಂತಹ ಉತ್ಪಾದಕರು ತುಂಬ ಪ್ರಾಮಾಣಿಕವಾಗಿ ಆ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಶೇರ್ ಮಾಡಿದರು.
ಅವರ ಮಾತಿಂದನೇ ಗೊತ್ತಾಗುತ್ತೆ. ಸೊ ತಿಳಿದು ಬರುತ್ತೆ ನಮಗೆ ಕ್ವಾಲಿಟಿ ವೈಸ್ ಹೇಗೆ, ನಾವು ಹೆಂಗೆ ಬಿಲೀವ್ ಮಾಡ್ಬೋದು ಅನ್ನೋದೆಲ್ಲ ಕಂಪ್ಲೀಟಾಗಿ ನನಗೆ ಫಸ್ಟ್ ಟೈಮ್ ಇಳಕಲ್ ಸ್ಯಾರಿ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಾಗಿದ್ದು. ಇಲ್ಲಿ ತೋರಿಸ್ತಕ್ಕಂಥ ಸ್ಯಾರಿಗಳು ಬಂದುಬಿಟ್ಟು ಸ್ವಲ್ಪ ರೇಂಜ್ ಜಾಸ್ತಿ, ಅಂದರೆ ten twelve thousand fifteen thousand ರೇಂಜಲ್ಲಿ ಬರ್ತಕ್ಕಂಥ ಸ್ಯಾರಿಗಳು. ಅದನ್ನು ಮುಟ್ಟಿ ಫೀಲ್ ಮಾಡಿದಾಗಲೇ ಆ ಸ್ಯಾರಿ ಕ್ವಾಲಿಟಿ ಏನು ಅಂತ ಗೊತ್ತಾಗೋದು. ಬಟ್ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಡಿಫ್ರೆಂಟ್ ತೋಪ್ ಮುಸ್ಕಿನ ಸ್ಯಾರಿ ಅಂತ ಏನು ಕರೀತಾರೆ, ಆ ಮುಸ್ಕು ಅಂದರೆ ಸೆರಗು ಹಾಗೆ ಬಾರ್ಡರ್ ವೈಸ್ ಆ ಬಾರ್ಡರಿಂದನೇ ಫೇಮಸ್ ಆಗಿದೆ ಅಂತಲೇ ಹೇಳಿ ಹೇಳ್ತಾರಲ್ವ. ಸೊ ನನಗೆ ಮೊದಲು ಗೊತ್ತಿರಲಿಲ್ಲ ಇಳಕಲ್ ಸ್ಯಾರಿ ಏನು ಸ್ಪೆಷಲ್ಲು, ಯಾಕೆ ಅಷ್ಟೊಂದೆಲ್ಲ ಇಷ್ಟಪಡ್ತಾರೆ ಅಂತೇಳಿ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಗಿದ್ದು ಸೆರಗಿಂದ ಹಾಗೆ ಬಾರ್ಡರಿಂದ ಫೇಮಸ್, ಅದು ಡಿಫ್ರೆಂಟ್ ಒಂದು ಪ್ಯಾಟರ್ನ್ ಇರುತ್ತೆ ಅಂತ ಹೇಳಿಬಿಟ್ಟು. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೇನಾದರೂ ಸ್ಯಾರೀಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಯಾರಿಗೆಲ್ಲ ಆಸಕ್ತಿ ಇದೆ ಸೊ ಅವರಿಗೆ ಮಾತ್ರ ಹೇಳ್ತಾ ಇರೋದು, ಎಲ್ಲರೂ ಅಂತ ಏನಿಲ್ಲ. ಸೊ ತುಂಬ ಜನಕ್ಕೆ ಇಷ್ಟ ಇರುತ್ತಲ್ವ, ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಮಾತ್ರ ನಾನು ಶೇರ್ ಮಾಡ್ತಾ ಇರೋದು. ಸೊ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಎಲ್ಲ ರೀತಿಯ ಮಾಹಿತಿಗಳನ್ನು ನಿಮಗೆ ಒದಗಿಸ್ತಾರೆ ಅಂತ ಹೇಳ್ತೇನೆ. ಸೊ ನನಗೆ ತುಂಬ ಇಷ್ಟ ಆಯಿತು ಸ್ಯಾರಿಗಳು, ಕ್ವಾಲಿಟಿಗಳು, ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ, ಅಲ್ಲಿವರೆಗೂ ನಮಸ್ಕಾರ.